ನಮಸ್ಕಾರ ಗೆಳೆಯರೆ, ನಿಮ್ಮ ಯೋಚನೆಗಳ ಪವರ್ ಬಗ್ಗೆ ಎಂದಾದರೂ ಸೀರಿಯಸ್ ಆಗಿ ಯೋಚನೆ ಮಾಡಿದ್ದೀರಾ? ನಾವು ಏನಾದರೂ ಹೇಳಿದಾಗ ಒಂದು ಆಸೆ, ಒಂದು ಕಂಪ್ಲೇಂಟ್, ಒಂದು ಫೀಲಿಂಗ್ ಅದು ಸುಮ್ಮನೆ ಗಾಳೀಲಿ ಕಣ್ಮರಿ ಆಗಲ್ಲ. ಅದು ಬ್ರಹ್ಮಾಂಡದ ದೊಡ್ಡ ವಿಸ್ತಾರಕ್ಕೆ ಹೋಗುತ್ತೆ, ಒಂದು ಮೆಸೇಜ್ ಆಗಿ, ಒಂದು ಎನರ್ಜಿಯಾಗಿ. ಮತ್ತು ನಾವು ಹೇಗೆ ಕಳಿಸಿದ್ವೋ ಹಾಗೆಯೇ ವಾಪಸ್ ಬರುತ್ತೆ. ಪ್ರತಿಯೊಂದು ಮಾತು, ಪ್ರತಿಯೊಂದು ಫೀಲಿಂಗ್, ಪ್ರತಿಯೊಂದು ಥಾಟ್ ಬ್ರಹ್ಮಾಂಡ ಕೇಳಿಸ್ಕೊಳ್ತಿದೆ. ಆದರೆ ಸಮಸ್ಯೆ ಏನಪ್ಪ ಅಂದರೆ, ನಾವಿದನ್ನ ಲೈಟಾಗಿ ತಗೋತೀವಿ. ನಮ್ಗೆ ಗೊತ್ತಿಲ್ಲದೆ ನಾವು ನಮ್ಮ ಜೀವನದ ದಿಕ್ಕನ್ನೇ ಚೇಂಜ್ ಮಾಡಬಲ್ಲ ಮಾತುಗಳನ್ನ ಆಡ್ಬಿಡ್ತೀವಿ, ಯೋಚನೆಗಳನ್ನ ಮಾಡ್ತೀವಿ. ಆದರೆ ಆ ಕ್ಷಣದ ಸೀರಿಯಸ್ನೆಸ್ ನಮ್ಗೆ ಅರ್ಥ ಆಗಲ್ಲ. ಒಂದ್ಸಲ ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಪದೇ ಪದೇ ನನಗೆ ಯಾವಾಗಲೂ ಕೆಟ್ಟದ್ದೇ ಆಗುತ್ತೆ, ನನ್ನ ಅದೃಷ್ಟನೇ ಸರಿಯಿಲ್ಲ, ಅಥವಾ ನಾನು ಏನನ್ನ ಬಯಸ್ತೀನೋ ಅದು ಎಂದಿಗೂ ಆಗಲ್ಲ ಅಂತ ಹೇಳ್ತಾನೆ. ಈಗ ಎನರ್ಜಿಯ ಅತ್ಯಂತ ಸೂಕ್ಷ್ಮ ಮತ್ತು ಸೆನ್ಸಿಟಿವ್ ನೆಟ್ವರ್ಕ್ ಆಗಿರೋ ಬ್ರಹ್ಮಾಂಡ ಇದನ್ನೆಲ್ಲ ಕೇಳಿಸ್ಕೊಳ್ತಿದೆ. ಮತ್ತು ಬ್ರಹ್ಮಾಂಡಕ್ಕೆ ಯಾವುದೇ ಬಯಾಸ್ ಇಲ್ವಲ್ಲ, ಅದು ನೀವು ಅದಕ್ಕೆ ಏನು ಹೇಳ್ತೀರೋ ಅದನ್ನೇ ನಿಮಗೆ ವಾಪಸ್ ಕೊಡುತ್ತೆ. ನೀವು ನನಗೆ ಕೆಟ್ಟದ್ದೇ ಆಗತ್ತೆ ಅಂದರೆ ಬ್ರಹ್ಮಾಂಡ ಹಾಗೇನೇ ಆಗಲಿ ಅಂತ ಹೇಳುತ್ತೆ. ನಿಮ್ಮ ಮಾತುಗಳು ಬರೀ ಸೆಂಟೆನ್ಸ್ಗಳಲ್ಲ, ಅವು ಭವಿಷ್ಯದ ಬೀಜಗಳು. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗೋ ಮುನ್ನ ನಿಮ್ಮಲ್ಲಿ ಒಂದು ಹೃದಯಪೂರ್ವಕ ವಿನಂತಿ, ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈಗ ನಿಮಗೆ ಫುಲ್ ಗಮನ ಕೊಡೋಕ್ಕೆ ಟೈಮ್ ಇಲ್ದಿದ್ದರೆ ದಯವಿಟ್ಟು ಇದನ್ನ ಇಲ್ಲೇ ನಿಲ್ಲಿಸಿ ಮತ್ತು ನಿಮ್ಮ ಮೈಂಡ್ ಮತ್ತು ಟೈಮ್ ಎರಡೂ ಫೋಕಸ್ ಆಗಿದ್ದಾಗ ನೋಡಿ. ಯಾಕಂದರೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವಿಷಯಗಳು ನಿಮ್ಮ ಯೋಚಿಸುವ, ಫೀಲ್ ಮಾಡುವ ಮತ್ತು ಮಾತಾಡೋ ಪೂರ್ತಿ ಸ್ಟೈಲನ್ನೇ ಬದಲಾಯಿಸ್ಬೋದು. ಮತ್ತು ನೀವು Stream House ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇಲ್ಲಿ ನಾವು ಆತ್ಮ, ಧ್ಯಾನ, ಬ್ರಹ್ಮಾಂಡ ಮತ್ತು ಜೀವನದ ಆಳವಾದ ರಹಸ್ಯಮಯ ಸತ್ಯಗಳ ಬಗ್ಗೆ ಪಕ್ಕಾ ನಿಮ್ಮ ಭಾಷೆಯಲ್ಲಿ ಮಾತಾಡ್ತೀವಿ. ಹಾಗಾದರೆ ಈಗ ತಡ ಮಾಡದೆ ಈ ಜ್ಞಾನಯಾತ್ರೆನ ಶುರು ಮಾಡೋಣ. ಬ್ರಹ್ಮಾಂಡ ನಿಮ್ಮೊಳಗಿನ ಒಂದು ಭಾಗ. ಸೊ ಗೆಳೆಯರೇ, ಬ್ರಹ್ಮಾಂಡ ಅಂದರೆ ದೂರ ಕೂತ ದೇವರು, ಬರೀ ಮಂತ್ರ ಕೇಳಿ ಕೃಪೆ ತೋರ್ಸಕ್ಕಲ್ಲ. ಬ್ರಹ್ಮಾಂಡ ನಿಮ್ಮೊಳಗಿನದೇ ಒಂದು ವಿಸ್ತರಣೆ. ನೀವು ಬಾಯಿಂದ ಹೊರಹಾಕೋ ಮಾತುಗಳು ಮೊದಲು ನಿಮ್ಮ ಅವಚೇತನ ಮನಸ್ಸಿನಲ್ಲಿ ಮೂಡುತ್ತೆ, ಮತ್ತು ಅಲ್ಲಿಂದ ಕಂಪನಗಳಾಗಿ ಬ್ರಹ್ಮಾಂಡಕ್ಕೆ ಹೋಗುತ್ತೆ. ನೀವು ಕೋಪದಲ್ಲಿ ಯಾರಿಗಾದರೂ ನಿನಗೆ ಒಳ್ಳೇದಾಗೋಲ್ಲ ಅಂತ ಶಾಪ ಹಾಕಿದಾಗ ನೀವು ಆ ವ್ಯಕ್ತಿಗೆ ಮಾತ್ರ ಅಲ್ಲ, ನಿಮಗೂ ಅದೇ ಎನರ್ಜಿಲಿ ಕಟ್ಟಿ ಹಾಕ್ತೀರಾ. ಯಾಕಂದರೆ ಬ್ರಹ್ಮಾಂಡಕ್ಕೆ ನೀವು ಯಾರಿಗೆ ಹೇಳ್ತಿದ್ದೀರಾ ಅಂತ ಅರ್ಥ ಆಗಲ್ಲ. ಅದು ಆ ಎನರ್ಜಿನ ಮಾತ್ರ ಕ್ಯಾಚ್ ಮಾಡಿ ಅದನ್ನೇ ವಾಪಸ್ ಕಳಿಸುತ್ತೆ. ಅದಕ್ಕೆ ಬೇರೆಯವರಿಗೆ ಹೊಂಡ ತೋಡಿದ್ರೆ ಅದರಲ್ಲೇ ತಾವೇ ಬೀಳ್ತಾರೆ ಅಂತ ಹೇಳ್ತಾರಲ್ಲ. ನಿಜ ಹೇಳಬೇಕಂದ್ರೆ ಇದು ಬರೀ ನೈತಿಕ ಶಿಕ್ಷಣ ಅಲ್ಲ, ಇದು ಬ್ರಹ್ಮಾಂಡದ ಎನರ್ಜಿ ರೂಲ್ ಬಗ್ಗೆ ಮಾತು.
ಈಗ ಇನ್ನೊಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಸಾಧಕ ಮೌನ ಸಾಧನೆ ಮಾಡಬೇಕಾದ್ರೆ ಅವನು ಡೀಪ್ ಧ್ಯಾನಕ್ಕೆ ಹೋಗಿ ಮನಸ್ಸನ್ನು ಶಾಂತ ಮಾಡ್ತಾನಲ್ಲ, ಆಗ ಅವನು ಆಲೋಚನೆಗಳು ಮತ್ತು ಬ್ರಹ್ಮಾಂಡದ ತರಂಗಗಳು ಒಂದಾಗೋ ಸ್ಥಿತಿಗೆ ಬರ್ತಾನೆ. ಅವನು ಏನನ್ನೇ ಬೇಕಾದರೂ ಮಾತಾಡದೆ ಬ್ರಹ್ಮಾಂಡಕ್ಕೆ ತಲುಪಿಸ್ಬೋದು. ಮತ್ತು ಬ್ರಹ್ಮಾಂಡನೂ ಅವನಿಗೆ ಸೈನ್ಸ್ನಲ್ಲಿ, ಘಟನೆಗಳಲ್ಲಿ, ಅನುಭವಗಳಲ್ಲಿ ಉತ್ತರ ಕೊಡುತ್ತೆ. ಈಗ ಯೋಚನೆ ಮಾಡಿ, ನಾವು ಜಾಗರೂಕರಾಗಿ ಯೋಚನೆ ಮಾಡಿ ಪ್ರೀತಿ ಮತ್ತು ವಿಶ್ವಾಸದಿಂದ ತುಂಬಿದ ಮಾತುಗಳನ್ನಾಡಿದರೆ ನಮ್ಮ ಜೀವನ ಒಂದು ಸುಂದರ ಸಮರ್ಪಣೆ ಥರ ಓಪನ್ ಆಗಲ್ವಾ? ನಾವೆಲ್ಲ ಜೀವನದಲ್ಲಿ ಏನಾದರೂ ಕೇಳ್ತಾನೆ ಇರ್ತೀವಿ. ಆದರೆ ಹೇಗೆ ಕೇಳ್ತೀವಿ? ಭಯದಿಂದ, ದೇವರೇ ನನಗೆ ನೌಕರಿ ಸಿಗಲಿ, ಅಥವಾ ಕೊರತೆಯ ಭಾವನೆಯಿಂದ, ನನ್ನ ಹತ್ರ ದುಡ್ಡಿಲ್ಲ, ಸುಮ್ಮನೆ ಒಂದು ಚೂರು ಕೊಡು. ಮತ್ತು ಬ್ರಹ್ಮಾಂಡ ಏನು ಕೇಳುತ್ತೆ? ಭಯ ಮತ್ತು ಕೊರತೆ. ಸೊ ಅದನ್ನೇ ವಾಪಸ್ ಕೊಡುತ್ತೆ. ಮತ್ತು ಕೊರತೆ ಯಾವತ್ತೂ ಮುಗಿಯಲ್ಲ. ಆದರೆ ನೀವು ನಾನು ಬ್ರಹ್ಮಾಂಡದ ಕೃಪೆಗಾಗಿ thanks ಹೇಳ್ತೀನಿ, ಎಲ್ಲ ನನ್ನ ಪರವಾಗಿ ನಡೀತಾ ಇದೆ ಅಂತ ನನಗೆ ಗೊತ್ತು, ನಾನು ಪರ್ಫೆಕ್ಟ್ ಆಗಿದ್ದೀನಿ, ಶ್ರೀಮಂತನಾಗಿದ್ದೀನಿ, ಖುಷಿಯಲ್ಲಿದ್ದೀನಿ ಅಂತ ಹೇಳಿದರೆ ಬ್ರಹ್ಮಾಂಡನೂ ಅದೇ ವೇವ್ನಲ್ಲಿ ಉತ್ತರ ಕೊಡುತ್ತೆ. ಯಾಕಂದರೆ ನೆನಪಿರಿ, ಬ್ರಹ್ಮಾಂಡ ಪದಗಳನ್ನ ಕೇಳಲ್ಲ, ಅದು ಎನರ್ಜಿನ ಕೇಳುತ್ತೆ. ಮತ್ತು ಇಲ್ಲಿ ಇನ್ನೊಂದು ಡೀಪ್ ರಹಸ್ಯ ಇದೆ. ನೀವು ಯಾರಾದರೂ ಒಳ್ಳೆಯದಕ್ಕಾಗಿ ಮನಸಾರೆ ಪ್ರಾರ್ಥಿಸಿದಾಗ ಆ ಎನರ್ಜಿಯ ಒಂದು ಸಣ್ಣ ಭಾಗ ಮೊದಲು ನಿಮಗೆ ತಾಗಿ ಆಮೇಲೆ ಬ್ರಹ್ಮಾಂಡಕ್ಕೆ ಹೋಗುತ್ತೆ. ಅಂದರೆ ನೀವು ಯಾರಿಗಾದರೂ ಬ್ಲೆಸ್ ಮಾಡಿದಾಗ ಆ್ಯಕ್ಚುಲಿ ನೀವು ನಿಮ್ಮನ್ನೇ ಆ ಎನರ್ಜಿಯಿಂದ ತುಂಬಿಸ್ಕೊಳ್ತೀರಾ. ಸೊ ಯೋಚನೆ ಮಾಡಿ, ನೀವು ಪ್ರತಿದಿನ ಐದು ನಿಮಿಷ ಬರೀ ಎಲ್ಲ ಜೀವಿಗಳು ಖುಷಿಯಾಗಿರಲಿ, ಎಲ್ಲ ರೋಗಗಳಿಂದ ಫ್ರೀಯಾಗಿರಲಿ, ಎಲ್ಲರಿಗೂ ಪ್ರೀತಿ ಮತ್ತು ಬೆಳಕು ಸಿಗಲಿ ಅಂತ ಯೋಚನೆ ಮಾಡಿದರೆ ನಿಮ್ಮ ಲೈಫನ್ನು ನೀವು ಎಷ್ಟು ಚೇಂಜ್ ಮಾಡ್ಬೋದು. ಬ್ರಹ್ಮಾಂಡದ ಜೊತೆ ಸರಿಯಾಗಿ ಕಮ್ಯುನಿಕೇಟ್ ಮಾಡೋದು ಹೇಗೆ? ಸೊ ಗೆಳೆಯರೇ, ನಮ್ಮ ಮಾತುಗಳ ಪವರ್ ಏನು ಅಂತ ನಾವು ಇಲ್ಲಿವರೆಗೂ ಅರ್ಥ ಮಾಡ್ಕೊಂಡ್ವಿ ಅಲ್ಲ? ಹಾಗಾದರೆ ಬ್ರಹ್ಮಾಂಡದ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ನಾವು ಏನು ಮಾತಾಡ್ತೀವಿ, ಯಾವ ಭಾವನೆಯಿಂದ ಮಾತಾಡ್ತೀವಿ, ಮತ್ತು ಮುಖ್ಯವಾಗಿ ನಾವು ಏನಾದರೂ ಮಾತಾಡಬೇಕಾದ್ರೆ ಏನು ಫೀಲ್ ಮಾಡ್ತೀವಿ, ಇವೆಲ್ಲವೂ ಬ್ರಹ್ಮಾಂಡದ ಶಕ್ತಿ ಮೇಲೆ ಎಫೆಕ್ಟ್ ಮಾಡುತ್ತೆ. ಒಂದು ವಿಷಯ ಗಮನಿಸಿ, ನಾವು ಯಾರಾದರೂ ಜೊತೆ ಏನಾದರೂ ಹೇಳಿದಾಗ ಆ ಮಾತುಗಳು ಬ್ರಹ್ಮಾಂಡಕ್ಕೆ ತಲುಪುತ್ತೆ. ಆದರೆ ನಮ್ಮ ಮಾತುಗಳ ಹಿಂದಿರೋ ಫೀಲಿಂಗ್ ಅಥವಾ ಎನರ್ಜಿ ಪಾಸಿಟಿವ್ ಆಗಿಲ್ಲ ಅಂದರೆ ಅದೇ ಎನರ್ಜಿ ನಮಗೆ ವಾಪಸ್ ಸಿಗಲ್ಲ. ಒಂದು ಎಕ್ಸಾಂಪಲ್ ತಗೊಳ್ಳಿ. ನೀವು ಯಾರಾದರೂ ಜೊತೆ ನಾನು ನಿನ್ನಿಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀರಾ ಅಂದ್ಕೊಳ್ಳಿ. ಈ ಮಾತುಗಳು ಖಂಡಿತ ನಿಮ್ಮ ಹೃದಯದಿಂದನೇ ಬಂದಿರುತ್ತೆ. ಆದ್ರೂ ಈ ಮಾತುಗಳು ಬ್ರಹ್ಮಾಂಡಕ್ಕೆ ಪಾಸಿಟಿವ್ ಎನರ್ಜಿನ ಕಳಿಸ್ತವಾ? ಇಲ್ಲ. ನೀವು ಯಾರಾದ್ರೂ ಜೊತೆ ಹೀಗೆ ಹೇಳಿದಾಗ ನಿಮ್ಮ ಜೀವನದ ಪವರನ್ನು ಆ ವ್ಯಕ್ತಿ ಮೇಲೆ ಹಾಕ್ತೀರಾ. ಇದೇ ಕಾರಣಕ್ಕೆ ನಾವು ನಮ್ಮ ಮಾತುಗಳನ್ನು ಹುಷಾರಾಗಿ ಯೋಚನೆ ಮಾಡಿ ಹೇಳೋಕ್ಬೇಕಾಗತ್ತೆ. ನಾವು ನಮ್ಮ ಪವರ್ನ ನಮ್ಮೊಳಗೆ ಫೀಲ್ ಮಾಡಬೇಕು ಮತ್ತು ಯಾವಾಗಲೂ ನಾನು ನಿನ್ನಿಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಬಾರ್ದು.
ಇದಕ್ಕೆ ಆಪೋಸಿಟ್ ಆಗಿ ನೀವು ಯಾರಾದರೂ ಜೊತೆ ನಾನು ನಿನ್ನ ಜೊತೆ ಸೇರಿ ತುಂಬ ಕರ್ತವ್ಯ ಮಾಡ್ಬೋದು ಅಂತ ಹೇಳಿದ್ರೆ ಈ ಮಾತುಗಳು ಬರೀ ಪಾಸಿಟಿವ್ ಎನರ್ಜಿನ ಕಳಿಸಲ್ಲ, ಬದಲಾಗಿ ಇದು ಬ್ರಹ್ಮಾಂಡದಲ್ಲಿ ಹೊಸ ಸಾಧ್ಯತೆಯ ದಾರಿಯನ್ನೇ ಓಪನ್ ಮಾಡುತ್ತೆ. ಹೀಗೆ ನೀವು ಏನು ಮಾತಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ಹಾಗೇನೇ ಬದಲಾಗತ್ತೆ. ಇದೊಂದು ಕನೆಕ್ಟೆಡ್ ಪ್ರಾಸೆಸ್ ಮತ್ತು ಇದು ಬರೀ ಪದಗಳಿಗೆ ಲಿಮಿಟ್ ಆಗಿಲ್ಲ, ಬದಲಾಗಿ ನಿಮ್ಮ ಒಳಗಿನ ಭಾವನೆಗಳಿಗೂ ಹರಡಿದೆ. ಸೊ ಪ್ರಶ್ನೆ ಏನಂದರೆ, ಬ್ರಹ್ಮಾಂಡದ ಜೊತೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡೋಕ್ಕೆ ನಾವು ಏನು ಮಾಡಬೇಕು? ಮೊದಲು ನಾವು ನಮ್ಮ ಭಾಷೆ ಮತ್ತು ಪದಗಳನ್ನು ತುಂಬ ಜಾಗರೂಕತೆಯಿಂದ ಆರಿಸಬೇಕು. ನಾವು ಪದಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಏನು ಮಾತಾಡ್ತೀವೋ ಅದನ್ನೇ ಪಡಿತೀವಿ ಅಂತ ನೆನ್ಪಿಡಬೇಕು. ಪದಗಳು ಬರೀ ಮಾತಾಡೋ ಒಂದು ಮೀನ್ಸ್ ಅಲ್ಲ, ಬದಲಾಗಿ ಅವು ನಮ್ಮೊಳಗಿರೋ ಯೋಚನೆಗಳು ಮತ್ತು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತವೆ. ನಾವು ಯಾರಾದ್ರ ಜೊತೆ ನಮ್ಗೆ ಈ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಅಸಮರ್ಥತೆನ ಎಕ್ಸ್ಪ್ರೆಸ್ ಮಾಡೋದು ಮಾತ್ರ ಅಲ್ಲ, ನಾವು ಆ ಸಿಚುವೇಷನಲ್ಲಿ ಸಿಕ್ಕಾಕೊಂಡಿರೋ ಥರ ಫೀಲ್ ಮಾಡ್ತೀವಿ. ಇದಕ್ಕೆ ಆಪೋಸಿಟ್ ಆಗಿ ನಾವು ನಾನು ಇದನ್ನ ಮಾಡಬಲ್ಲೆ, ನನಗೆ ಇನ್ನೂ ಸ್ವಲ್ಪ ಹೆಚ್ಚು ಟೈಮ್ ಮತ್ತು ಎಫರ್ಟ್ ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಕಾನ್ಫಿಡೆನ್ಸ್ನ ಎಕ್ಸ್ಪ್ರೆಸ್ ಮಾಡೋದು ಮಾತ್ರ ಅಲ್ಲ, ನಾವು ಬ್ರಹ್ಮಾಂಡಕ್ಕೂ ನಾವು ಯಾವುದೇ ಚಾಲೆಂಜನ್ನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀವಿ ಅನ್ನೋ ಮೆಸೇಜ್ ಕಳಿಸ್ತೀವಿ. ಯಾವುದೇ ಕೆಲಸದ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡಿದಾಗ ಅದು ಬ್ರಹ್ಮಾಂಡದಲ್ಲಿ ಒಂದು ಎನರ್ಜಿನ ಪ್ರೊಡ್ಯೂಸ್ ಮಾಡುತ್ತೆ. ಅದು ನಿಮ್ಮನ್ನು ಆ ಸಿಚುವೇಷನ್ನಲ್ಲಿ ಸುತ್ತುವರಿಯುತ್ತೆ. ಇನ್ನೊಂದು ಕಡೆ ನೀವು ಪಾಸಿಟಿವ್ ಯೋಚನೆಗಳನ್ನ ಇಟ್ಕೊಂಡ್ರೆ ಅದು ಬ್ರಹ್ಮಾಂಡದಲ್ಲಿ ಪಾಸಿಟಿವ್ ಎನರ್ಜಿನ ಪ್ರೇರಿಸುತ್ತೆ, ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಗೆಳೆಯರೆ, ನೀವು ಎಂದಾದರೂ ಗಮನಿಸಿದ್ರಾ ನಾವು ಏನಾದರೂ ಒಳ್ಳೇದು ಮಾತಾಡಿದಾಗ ನಮ್ಮ ಮುಖ ಹೇಗೆ ಹೊಳೆಯುತ್ತೆ ಅಂತ? ನಮ್ಮ ಕಣ್ಗಳಲ್ಲಿ ಕಾನ್ಫಿಡೆನ್ಸ್ನ ಹೊಸ ಹೊಳಪು ಬರುತ್ತೆ. ಇದರರ್ಥ ನಮ್ಮ ಮಾತುಗಳ ಪವರ್ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಎಫೆಕ್ಟ್ ಮಾಡುತ್ತೆ. ನಾವು ಪಾಸಿಟಿವ್ ವರ್ಡ್ಸ್ ಉಪಯೋಗಿಸಿದಾಗ ನಾವು ಬ್ರಹ್ಮಾಂಡಕ್ಕೆ ಪಾಸಿಟಿವ್ ಎನರ್ಜಿನ ಕಳಿಸೋದು ಮಾತ್ರ ಅಲ್ಲ, ನಮ್ಮ ದೇಹ ಮತ್ತು ಆತ್ಮನ ಕೂಡ ಹೀಲ್ ಮಾಡೋಕೆ ಹೆಲ್ಪ್ ಮಾಡ್ತೀವಿ. ಹಾಗೇನೆ ನಾವು ಯಾರಾದ್ರ ಜೊತೆ ಏನಾದರೂ ಕೆಟ್ಟದಾಗಿ ಮಾತಾಡಿದಾಗ ಅಥವಾ ಯಾರನ್ನಾದ್ರೂ ಟೀಸ್ ಮಾಡಿದಾಗ ಆ ಎನರ್ಜಿ ಆ ವ್ಯಕ್ತಿ ಮೇಲೆ ಮಾತ್ರ ಅಲ್ಲ, ನಮ್ಮ ಜೀವನದ ಮೇಲೂ ನೆಗೆಟಿವ್ ಎಫೆಕ್ಟ್ ಮಾಡುತ್ತೆ. ಇದೇ ಕಾರಣಕ್ಕೆ ನಾವು ಯಾವಾಗಲೂ ನಮ್ಮ ಮಾತುಗಳನ್ನ ಹುಷಾರಾಗಿ ಎಚ್ಚರದಿಂದ ಹೇಳಬೇಕು. ಸೊ ಗೆಳೆಯರೆ, ನಮ್ಮ ಮಾತುಗಳ ಪವರ್ ಏನು ಅಂತ ನಾವು ಇಲ್ಲಿವರೆಗೂ ಅರ್ಥ ಮಾಡ್ಕೊಂಡ್ವಿ ಅಲ್ಲ? ಹಾಗಾದರೆ ಬ್ರಹ್ಮಾಂಡದ ಜೊತೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡೋಕೆ ನಾವು ಶಾಂತಿ ಮತ್ತು ಸಕಾರಾತ್ಮಕತೆಯ ಫ್ಲೋನ ಹೇಗೆ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಿಜ ಹೇಳಬೇಕಂದ್ರೆ ಬ್ರಹ್ಮಾಂಡದ ದೊಡ್ಡ ಭಾಷೆ ಶಾಂತಿ ಮತ್ತು ಪ್ರೀತಿ. ಇದೇ ಕಾರಣಕ್ಕೆ ನಾವು ಶಾಂತಿ ಮತ್ತು ಸಕಾರಾತ್ಮಕತೆ ಜೊತೆ ಮಾತಾಡಿದಾಗ ನಮಗೆ ಅಷ್ಟೇ ಶಾಂತಿ ಮತ್ತು ಸಕಾರಾತ್ಮಕತೆ ವಾಪಸ್ ಸಿಗುತ್ತೆ. ನಮ್ಮ ಮಾತುಗಳ ಜೊತೆ ನಮ್ಮ ಹೃದಯದ ವಾಯ್ಸ್ನೂ ಕೂಡ ಕೇಳಬೇಕು. ಆಧ್ಯಾತ್ಮಿಕ ಗುರುಗಳು ಹೇಳಿದ್ದಾರೆ, ನೀವು ಪ್ರೀತಿ ಮತ್ತು ಶಾಂತಿಯಿಂದ ಮಾತಾಡಿದಾಗ ನೀವು ಬ್ರಹ್ಮಾಂಡದಿಂದ ಪಾಸಿಟಿವಿಟಿ ಪಡೆಯೋದು ಮಾತ್ರ ಅಲ್ಲ, ನಿಮ್ಮ ಆತ್ಮನ ಕೂಡ ಪ್ಯೂರ್ ಮಾಡ್ತೀರಾ. ಮತ್ತು ಈ ಪ್ಯೂರಿಟಿ ನಮ್ಮ ಜೀವನನ ಚೇಂಜ್ ಮಾಡೋಕೆ ತುಂಬ ಇಂಪಾರ್ಟೆಂಟ್.
ನೀವು ಕೇಳಿರ್ಬೋದು, ಏನು ಬಿತ್ತೀರೋ ಅದನ್ನೇ ಕೊಯ್ತೀರಾ ಅಂತ. ಇದರರ್ಥ ಬರೀ ನಿಮ್ಮ ಕರ್ಮಗಳೇ ನಿಮ್ಮ ಜೀವನದ ಮೇಲೆ ಎಫೆಕ್ಟ್ ಮಾಡುತ್ತವೆ ಅನ್ನೋದಲ್ಲ, ನಿಮ್ಮ ಮಾತುಗಳು ಮತ್ತು ಯೋಚನೆಗಳಿಗೂ ಅಷ್ಟೇ ಎಫೆಕ್ಟ್ ಇದೆ. ನಿಮ್ಮ ಮಾತುಗಳಲ್ಲಿ ಅಡಗಿರೋ ಎನರ್ಜಿನೇ ನಿಮ್ಮ ಜೀವನದ ದಿಕ್ಕನ್ನು ಡಿಸೈಡ್ ಮಾಡುತ್ತೆ. ನೀವು ಬ್ರಹ್ಮಾಂಡಕ್ಕೆ ಪಾಸಿಟಿವ್ ಮಾತುಗಳು ಮತ್ತು ಭಾವನೆಗಳನ್ನ ಕಳಿಸಿದಾಗ ಅದೇ ಎನರ್ಜಿ ನಿಮಗೆ ವಾಪಸ್ ಬರುತ್ತೆ. ಈ ಕನೆಕ್ಷನ್ ಬರೀ ಪದಗಳಿಗೆ ಲಿಮಿಟ್ ಆಗಿಲ್ಲ, ಬದಲಾಗಿ ನಿಮ್ಮ ಒಳಗಿನ ಭಾವನೆಗಳಿಗೂ ಕನೆಕ್ಟ್ ಆಗಿದೆ. ನಿಮ್ಮೊಳಗೆ ನೆಗೆಟಿವಿಟಿ ಅಥವಾ ಕೋಪ ತುಂಬಿದ್ರೆ ಅದು ನಿಮ್ಮ ಮಾತುಗಳಿಂದ ಹೊರಗೆ ಬರೋದು ಮಾತ್ರ ಅಲ್ಲ, ಅದು ನಿಮ್ಮ ಜೀವನದ ಘಟನೆಗಳನ್ನು ಎಫೆಕ್ಟ್ ಮಾಡುತ್ತೆ. ಅದೇ ನೆಗೆಟಿವ್ ಎನರ್ಜಿ ನಿಮ್ಮ ಜೀವನನ ಸುತ್ತುವರಿಯುತ್ತೆ. ಆದರೆ ನಿಮ್ಮೊಳಗೆ ಶಾಂತಿ, ಪ್ರೀತಿ ಮತ್ತು ವಿಶ್ವಾಸ ಇದ್ದರೆ ಅದೇ ಎನರ್ಜಿ ನಿಮ್ಮ ಜೀವನವನ್ನು ಪ್ರತಿ ಕ್ಷಣವೂ ಪಾಸಿಟಿವ್ ಮಾಡುತ್ತೆ. ಕೆಲವೊಮ್ಮೆ ನಮ್ಗನ್ಸುತ್ತೆ, ನಾವು ಒಂಟಿ ಮತ್ತು ನಮ್ಮ ಸುತ್ತ ನಮಗೆ ಹೆಲ್ಪ್ ಮಾಡೋಕೆ ಯಾರೂ ಇಲ್ಲ ಅಂತ. ಆದರೆ ಇದೊಂದು ತಪ್ಪು ಕಲ್ಪನೆ. ಬ್ರಹ್ಮಾಂಡ ಯಾವಾಗಲೂ ನಮ್ಮೊಂದಿಗಿದೆ. ನಮ್ಮ ಪ್ರತಿ ಮಾತು, ಪ್ರತಿ ಯೋಚನೆ, ಪ್ರತಿ ಭಾವನೆ ಅದಕ್ಕೆ ಸಿಗುತ್ತೆ ಮತ್ತು ಅದು ಪ್ರತಿ ಕ್ಷಣವೂ ನಮಗೆ ಹೆಲ್ಪ್ ಮಾಡೋಕೆ ನಮ್ಮೊಂದಿಗಿದೆ. ನಾವು ಶಾಂತಿ, ಸಕಾರಾತ್ಮಕತೆ ಮತ್ತು ಪ್ರೀತಿಯಿಂದ ಮಾತಾಡಿದಾಗ ನಾವು ಬ್ರಹ್ಮಾಂಡಕ್ಕೆ ನಾವು ಯಾರು ಮತ್ತು ನಿನ್ನ ಜೊತೆ ಇದ್ದೀವಿ ಅನ್ನೋ ಮೆಸೇಜ್ ಕಳಿಸ್ತೀವಿ. ಅದು ನಮಗೆ ಹೆಲ್ಪ್ ಮಾಡುತ್ತೆ ಮತ್ತು ನಮಗೆ ಬೇಕಾಗಿರೋ ಎಲ್ಲವನ್ನ ಕೊಡುತ್ತೆ. ಒಂದ್ಸಲ ಯೋಚನೆ ಮಾಡಿ, ನೀವು ಯಾರಾದ್ರೂ ಜೊತೆ ಪ್ರೀತಿಯಿಂದ ಮಾತಾಡಿದಾಗ ಆ ವ್ಯಕ್ತಿ ಎಷ್ಟು ಖುಷಿ ಪಡ್ತಾನೆ. ಅದೇ ಖುಷಿ ಮತ್ತು ಶಾಂತಿ ನಮಗೆ ಬ್ರಹ್ಮಾಂಡದಿಂದ ಸಿಗುತ್ತೆ. ಇಲ್ಲೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಮ್ಮ ಮಾತುಗಳು ನಮ್ಮ ದೊಡ್ಡ ಫ್ರೆಂಡ್ಸ್ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಸರಿಯಾದ ಪದಗಳನ್ನ ಸೆಲೆಕ್ಟ್ ಮಾಡಿದಾಗ ನಾವು ಬ್ರಹ್ಮಾಂಡದ ಜೊತೆ ಒಂದು ಡೀಪ್ ಕಮ್ಯುನಿಕೇಷನಲ್ಲಿ ಇರ್ತೀವಿ. ನಮ್ಮ ಮಾತುಗಳು ನಮ್ಮ ಜೀವನನ ಬಿಲ್ಡ್ ಮಾಡೋಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನೋದನ್ನು ನಾವು ಯಾವಾಗಲೂ ನೆನ್ಪಿಡಬೇಕು. ಕೊನೆಗೆ ನೀವು ನಿಮ್ಮ ಜೀವನದಲ್ಲಿ ಚೇಂಜ್ ಬಯಸಿದರೆ ನಿಮ್ಮ ಪದಗಳು ಮತ್ತು ಯೋಚನೆಗಳನ್ನ ನೀವು ಚೇಂಜ್ ಮಾಡಲೇಬೇಕು. ನೀವು ನಿಮ್ಮ ಪದಗಳು ಮತ್ತು ಭಾವನೆಗಳನ್ನ ಪಾಸಿಟಿವಿಟಿ ಮತ್ತು ಸತ್ಯದಿಂದ ತುಂಬಿಸಿದ್ರೆ ಬ್ರಹ್ಮಾಂಡ ಅದೇ ಪಾಸಿಟಿವಿಟಿನ ನಿಮ್ಮ ಜೀವನಕ್ಕೆ ವಾಪಸ್ ತರುತ್ತೆ. ನಿಮ್ಮ ಮಾತುಗಳು ಬ್ರಹ್ಮಾಂಡಕ್ಕೆ ತಲುಪುತ್ತೆ ಮತ್ತು ಅದೇ ಮಾತು ಬ್ರಹ್ಮಾಂಡದಿಂದ ವಾಪಸ್ ನಿಮಗೆ ಬರುತ್ತೆ. ನಿಮ್ಮ ಮಾತುಗಳನ್ನ ಬ್ಯಾಲೆನ್ಸ್ಡ್ ಮತ್ತು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಿ, ಯಾಕಂದರೆ ಅವು ನಿಮ್ಮ ಜೀವನದ ದಿಕ್ಕನ್ನು ಡಿಸೈಡ್ ಮಾಡುತ್ತೆ. ಬ್ರಹ್ಮಾಂಡ ಯಾವಾಗಲೂ ನಿಮ್ಮ ಮಾತುಗಳನ್ನ ಕೇಳುತ್ತೆ ಮತ್ತು ನಿಮ್ಮ ಪದಗಳ ಪ್ರಕಾರ ನಿಮ್ಮ ಜೀವನನ ಶೇಪ್ ಮಾಡುತ್ತೆ. ಅದಕ್ಕೆ ನೀವು ಏನು ಮಾತಾಡ್ತೀರೋ ಅದನ್ನು ಕಾನ್ಷಿಯಸ್ ಆಗಿ ಮಾತಾಡೋಕೆ ಎನ್ಶ್ಯೂರ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಪ್ರತಿ ಮಾತು, ಪ್ರತಿ ಭಾವನೆ ಮತ್ತು ಪ್ರತಿ ಯೋಚನೆ ಬ್ರಹ್ಮಾಂಡದ ಜೊತೆ ಡೈರೆಕ್ಟಾಗಿ ಕನೆಕ್ಟ್ ಆಗಿದೆ. ಇಲ್ಲಿವರೆಗೂ ನೀವು ಈ ಜರ್ನಿನಲ್ಲಿ ನನ್ನ ಜೊತೆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು Stream House ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you ಗೆಳೆಯರೆ.